ಜಿಲ್ಲಾಮಟ್ಟದ ಪ್ರತಿಭಾ ಕಾರಂಜಿ ವಸತಿ ಶಾಲೆ ರಾಜ್ಯಮಟ್ಟಕ್ಕೆ ಆಯ್ಕೆ. ಲಿಂಗದಹಳ್ಳಿ ಸಮೀಪದ ಬಳ್ಳಾವರ ಗ್ರಾಮದಲ್ಲಿ ಸೈಂಟ್ ಆನ್ಸ್ ಶಾಲೆಯಲ್ಲಿ ಚಿಕ್ಕಮಗಳೂರು ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ನಡೆಯಿತು. ಪಟ್ಟಣ ಸಮೀಪದ ದೊರ್ರಾಳು ಎಚ್ ರಂಗಾಪುರ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲಾ ಮಕ್ಕಳು ಅಭೂತಪೂರ್ವಕವಾಗಿ ಕವಾಲಿ ಪ್ರದರ್ಶನ ನೀಡಿ ಪ್ರಥಮ ಸ್ಥಾನ ಪಡೆದು ರಾಜ್ಯಮಟ್ಟಕ್ಕೆ ಆಯ್ಕೆಯಾದರು ಹಾಗೂ ವಸತಿ ಶಾಲೆಯ ಎಲ್ಲ ಮಕ್ಕಳು, ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗ ಸಂಭ್ರಮ ವ್ಯಕ್ತಪಡಿಸಿದರು. ಶಾಲಾ ಪ್ರಾಂಶುಪಾಲರಾದ ಹರೀಶ್ ಅವರು ಹರ್ಷವನ್ನು ವ್ಯಕ್ತಪಡಿಸುತ್ತಾ, ಕಳೆದ ಬಾರಿ ನಮ್ಮ ಮಕ್ಕಳು ಸ್ವಲ್ಪದರಲ್ಲಿಯೇ ರಾಜ್ಯ ಮಟ್ಟಕ್ಕೆ ಹೋಗುವುದು ತಪ್ಪಿದ್ರಿಂದ ಶಿಕ್ಷಕ ವರ್ಗದವರಿಗೆ ನಿರಂತರ ಪರಿಶ್ರಮದಿಂದ, ಮಕ್ಕಳ ಪರಿಶ್ರಮದಿಂದ ಈ ಬಾರಿ ಗುರಿ ಸಾಧಿಸುವುದು ಸಂತಸ ತಂದಿದ್ದು, ವಸತಿ ಶಾಲೆಯ ಎಲ್ಲ ಶಿಕ್ಷಕರು ಹಾಗೂ ಸಿಬ್ಬಂದಿಗಳ ಪರಿಶ್ರಮ ಇದು ಎಲ್ಲರಿಗೂ ಸಲ್ಲುತ್ತದೆ. ಹಾಗೆಯೇ ಕ್ರೀಡೆಗಳಲ್ಲೂ ಹಲವಾರು ಬಹುಮಾನ ಪಡೆದಿದ್ದು, ಈ ಬಾರಿ ಎಸ್ಎಸ್ಎಲ್ಸಿಯಲ್ಲಿಯೂ ಉತ್ತಮ ಫಲಿತಾಂಶ ನೀಡುವಲ್ಲಿ ಎಲ್ಲರೂ ಶ್ರಮಿಸುತ್ತಿರುವರು ಎಂದರು. ಕವಾಲಿ ಪ್ರದರ್ಶನ ನೀಡಿದ ಇಂಚರ, ಹರಿಪ್ರಿಯಾ, ತ್ರಿವೇಣಿ, ಸ್ನೇಹ ನಾಯಕ, ಚೈತನ್ಯ, ಶಾಲಿನಿ ಹಾಗೂ ಎಲ್ಲ ಮಕ್ಕಳನ್ನ ಅಭಿನಂದಿಸಿದರು. ವಸತಿ ಶಾಲಾ ಶಿಕ್ಷಕರಾದ ವಾರ್ಡನ್ ರಾಣಿ, ಆಯಿಷಾ ಬೇಗಂ, ಭವ್ಯ, ಕಾವ್ಯ, ರವಿ ನಾಯಕ್, ಶಶಿಕುಮಾರ್, ಲಿಂಗರಾಜ್, ಮಂಜುನಾಥ್, ರೋಹಿತ್, ಭರತ್ ಹಾಗೂ ಸಿಬ್ಬಂದಿಗಳು ಮತ್ತು ಮಕ್ಕಳು ಉಪಸ್ಥಿತರಿದ್ದರು. ಪ್ರದೀಪ HE, NKS TV4 news, Tarikere.